ನಮಸ್ಕಾರ. ದೀಪಾವಳಿ ಹಬ್ಬ ಆದ ನಂತರ ಎಸ್ಪೆಷಲಿ ಈ ಮೂರು ರಾಶಿಯವರಿಗೆ ಯಾರಿಗೂ ಇಲ್ಲದಂಥ ಹಣದ ಅದೃಷ್ಟ ಯೋಗ ಕೂಡಿ ಬರುತ್ತೆ. ಭಯಂಕರ ಅದೃಷ್ಟ. ದೀಪಾವಳಿ ಹಬ್ಬ ಆದ ನಂತರ ಈ ಮೂರು ರಾಶಿಯವರಿಗೆ ವಿಪರೀತ ರಾಜಯೋಗ ಒಂದು ತಿಂಗಳ ಕಾಲ. ಯಾವ್ಯಾವ ರಾಶಿಯವರು ಗೊತ್ತಾ? ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ನೋಡಿ, ಎಸ್ಪೆಷಲಿ ಈ ಹಣಕಾಸಿನ ಸಮಸ್ಯೆ ಇರುವವರಿಗೆ, ಎಸ್ಪೆಷಲಿ ಈ ಮೂರು ರಾಶಿಯವರಿಗೆ ಇವತ್ತು ಕಲಿಯುಗದಲ್ಲಿ ಏನ್ರಿ ಬೇಕು? ಆರೋಗ್ಯ ಭಾಳ ಮುಖ್ಯ. ಆರೋಗ್ಯ ಇದ್ದಾದ ಮೇಲೆ ಮನುಷ್ಯ ಫೋಕಸ್ ಮಾಡೋದು ಯಾವುದಕ್ಕೆ? ದುಡ್ಡಿಗೆ, ಹಣಕ್ಕೆ. ಹಣ ಭಾಳ ಇಂಪಾರ್ಟೆಂಟ್ ತಾನೇ ಕಲಿಯುಗದಲ್ಲಿ. ಹಣಕ್ಕೆ ಫೋಕಸ್ ಮಾಡ್ತೀವಿ. ಆರೋಗ್ಯ ಮತ್ತು ದುಡ್ಡು, ಎಸ್ಪೆಷಲಿ ದುಡ್ಡಿನ ವಿಚಾರದಲ್ಲಿ, ಹಣದ ವಿಚಾರದಲ್ಲಿ, ಸಾಲ ಬಾಧೆ ವಿಚಾರದಲ್ಲಿ ಎಕ್ಸಲೆಂಟು ಇವರಿಗೆ. ಆಮೇಲೆ ಎಸ್ಪೆಷಲಿ ವ್ಯಾಪಾರ ಮಾಡ್ತಿರ್ತಾರಲ್ಲ, ಬಿಸ್ನೆಸ್ ವ್ಯಾಪಾರ ಮಾಡೋರ್ಗಂತೂ ಈ ಮೂರು ರಾಶಿ ಅವರಿಗೆ ಸಿಕ್ಕಾಬಟ್ಟೆ ಅದೃಷ್ಟ, ಹಣದ ಅದೃಷ್ಟ, ವಿಪರೀತ ಯೋಗ, ಒಳ್ಳೆ ದುಡ್ಡಿನ ಯೋಗ ಕೂಡಿ ಬರುತ್ತೆ. ಬಿಸ್ನೆಸ್ಸು ಎಕ್ಸಲೆಂಟು. ದುಡ್ಡಿನ ವಿಚಾರದಲ್ಲಿ, ಹಣದ ವಿಚಾರದಲ್ಲಿ ಭಯಂಕರ ಅದೃಷ್ಟ, ಯಾರಿಗೂ ಇಲ್ಲದಂಥ ಅದೃಷ್ಟ ಈ ಮೂರು ರಾಶಿಯವರಿಗೆ ಖಂಡಿತವಾಗ್ಲೂ. ಒಂದು ತಿಂಗಳ ಕಾಲ, ಒಂದು ತಿಂಗಳು ಖಂಡಿತವಾಗ್ಲೂ ಈ ಮೂರು ರಾಶಿಯವರಿಗೆ ಒಳ್ಳೆ ಯೋಗ ಅಂತೂ, ರಾಜಯೋಗ ಅಂತೂ ಕೂಡಿ ಬಂದೇ ಬರುತ್ತೆ. ಯಾವ್ಯಾವ ರಾಶಿಯವರು ಗೊತ್ತಾ? ಒಂದು ಮಿಥುನ ರಾಶಿಯವರಿಗೆ, ಎರಡನೇದು ಕನ್ಯಾ ರಾಶಿಯವರಿಗೆ, ಮೂರನೇದು ವೃಷಭ ರಾಶಿಯವರಿಗೆ. ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಮಿಥುನ ರಾಶಿ ಮೃಗಶಿರ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಕನ್ಯಾ ರಾಶಿ ಚಿತ್ತ, ಕನ್ಯಾ ರಾಶಿ ಹಸ್ತ, ಕನ್ಯಾ ರಾಶಿ ಉತ್ತರ ನಕ್ಷತ್ರ. ಇನ್ನು ವೃಷಭ ರಾಶಿ ಕೃತಿಕಾ, ವೃಷಭ ರಾಶಿ ರೋಹಿಣಿ, ವೃಷಭ ರಾಶಿ ಮೃಗಶಿರ ನಕ್ಷತ್ರದವರಿಗೆ ದೀಪಾವಳಿ ಹಬ್ಬ ಆಗಿ ಒಂದು ತಿಂಗಳು ಒಳಗಡೆ ಹಣದ ವಿಚಾರದಲ್ಲಿ ವಿಪರೀತ ಅದೃಷ್ಟ ಯೋಗ ಕೂಡಿ ಬರುತ್ತೆ. ವಿಪರೀತ ರಾಜಯೋಗ ಅಂತೂ ಎಸ್ಪೆಷಲಿ ಈ ಮೂರು ರಾಶಿಯವರಿಗೆ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಭಯಂಕರ ಅದೃಷ್ಟ. ಇನ್ನು ವ್ಯಾಪಾರ ಮಾಡ್ತಿರೋರು, ಬಿಸ್ನೆಸ್ ಮಾಡ್ತಿರೋರಿಗಂತೂ ಎಕ್ಸಲೆಂಟು ಈ ಒಂದು ತಿಂಗಳ ಕಾಲ.
ಹಣದ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ತುಂಬ ಎಕ್ಸಲೆಂಟ್ ಫಲಗಳು ಇದ್ದಾವೆ. ಮದುವೆ ವಿಚಾರದಲ್ಲಿ ಶುಭ ಕಾರ್ಯಗಳು ನಡೆಯುವಂಥ ಚಾನ್ಸಸ್ಸು, ಮದುವೆಗಳು, ಉದ್ಯೋಗ ಸಿಗ್ತಲೇ ಇರೋ ಅವರಿಗೆ ಉದ್ಯೋಗ ಸಿಗೋ ಅಂಥ ಚಾನ್ಸಸ್ಸು, ಯಾವುದೇ ಪ್ರೈವೇಟ್ ಆಗ್ಬೋದು, ಪ್ರೈವೇಟ್ ಜಾಬುಗಳಾಗ್ಬೋದು, ಗೌರ್ಮೆಂಟ್ ಜಾಬ್ ಆಗ್ಬೋದು, ಟ್ರೈ ಮಾಡಿ. ಒಟ್ಟು ಜಾಬು ಅಷ್ಟೇ ಇಲ್ಲಿ ಉದ್ಯೋಗ. ಒಂದು ಮದುವೆ ವಿಚಾರದಲ್ಲಿ ಅನುಕೂಲ, ಇನ್ನೊಂದು ಬಿಸ್ನೆಸ್ ವ್ಯಾಪಾರದ ವಿಚಾರದಲ್ಲಿ ಎಕ್ಸಲೆಂಟು, ಜೊತೆಗೆ ಹಣದ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ತುಂಬ ಬಲ ಬರುತ್ತೆ ನಿಮಗೆ, ತುಂಬ ಅದೃಷ್ಟ ಬರುತ್ತೆ, ತುಂಬ ಯೋಗ ಬರುತ್ತೆ. ಯಾವ ರಾಶಿ ನಕ್ಷತ್ರದವ್ರಿಗೂ ಬರದಂಥ ಯೋಗ ಇದು. ನಾನು ಹೇಳ್ತಾ ಇರೋದು ಗೋಚಾರದ ಫಲದ ಮುಖಾಂತರ, ಗೋಚಾರದ ಫಲದ ಮುಖಾಂತರ ಈ ಒಂದು ತಿಂಗಳು ಒಳಗಡೆ ಖಂಡಿತವಾಗ್ಲೂ ಈ ಮೂರು ರಾಶಿಯವರಿಗೆ ಭಯಂಕರ ಅದೃಷ್ಟ ಇದ್ದೇ ಇದೆ. ಇನ್ನು ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಮಂತ್ರ ಹೇಳ್ಕಣಾರ್ ಹೇಳ್ಕಳಿ, ಪೂಜೆ ಮಾಡ್ಕಣಾರ್ ಮಾಡ್ಕಳಿ, ವ್ರತ ಮಾಡಾರ್ ಮಾಡ್ಕಳಿ, ಆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರೋರು ಹೋಗಿ ಬರ್ರಿ, ಅರ್ಥ ಆಯ್ತಾ? ಮತ್ತು ದೇವ್ರನ್ನ ನಂಬಿ, ಎಸ್ಪೆಷಲಿ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಈ ಮೂರು ರಾಶಿಯವರಿಗೆ ಭಯಂಕರ ಅದೃಷ್ಟ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.